ಫೈನ್. ಈಗ Simple agi ond love story ಸ್ಟೈಲಲ್ಲೇ ಸರ್, ನಿಮ್ಮ ಲವ್ ಸ್ಟೋರಿನ ಹೇಳ್ಬೋದಾ ಚಿಕ್ಕದಾಗಿ 2 ನಿಮಿಷದಲ್ಲಿ?
ನಮ್ಮದು ತುಂಬ ಕಾಂಪ್ಲಿಕೇಟೆಡ್, ತುಂಬ ಟ್ವಿಸ್ಟ್ ಅಂಡ್ ನನ್ನ ರಿಯಲ್ ಲೈಫ್ ಸ್ಟೋರಿಲಿ ಫಿಲಮಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಆ ರೀತಿ ಒಂದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಕ್ಲೈಮ್ಯಾಕ್ಸ್ ಇದೆ.
ಹಾಂ, ಒಳ್ಳೆ ಸಿನಿಮಾ ಕಂಟೆಂಟ್ ಇಟ್ಕೊಂಡಿದ್ದೀರಾ, ಮಾಡಿ ಸಿನಿಮಾನ.
ತುಂಬ ಜನದ್ದು ಪರ್ಮಿಷನ್ ಬೇಕು, ಅದಕ್ಕೆ ಹಾಗೆ ಇಟ್ಟಿದ್ದೀನಿ.
ಹಾಂ, ವಿಶೇಷ ಕೃತಜ್ಞತೆಗಳು ಅಂತ ಹಾಕ್ಬಿಡಿ ಸರ್ ಅವ್ರ ಹೆಸರೆಲ್ಲ.
ಅಂದರೆ ಬರೆದಿಟ್ಟಿದ್ದೀನಿ, ಬಟ್ ಟೈಮ್ ಬರ್ಬೇಕಷ್ಟೆ.
ಹ್ಞೂ, ಒಂದು ಲೈನಲ್ಲಿ ಹೇಳಿ, ಹಿಂಗಾಯ್ತು, ಹಿಂಗೋದ್ವಿ, ಹಿಂಗಾಯ್ತು, ಹಿಂಗೆ ಹಿಂಗಾಯ್ತು, ಮುಗೀತು.
ಓಪನಿಂಗ್ ಸೀನು ನಾನು ಮತ್ತು ಸಿಂಪಲ್ ಪ್ರೊಡ್ಯೂಸರ್ ಹೇಮಂತ್ ಅಂತ ನನ್ನ ಬ್ರದರ್, ನಾವಿಬ್ಬರು ಹೆಣ್ಣು ಕೇಳಕ್ಕೆ ಹೋಗ್ತೀವಿ.
ಹ್ಞೂ, ಹಾಂ
ಕೊಡಲ್ಲ ಅಂತ ಪ್ರಮಾಣ ಮಾಡ್ಕೊಂಡು ಕಳಿಸ್ತಾರೆ.
ಹಾಂ,
ಆದರೂ ಮದುವೆ ಆಗ್ತೀವಿ. ಹೇಗೆ ಅನ್ನೋದು.
ಹೇಗೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಿ.
ಹೌದು.
<laughs> ನಿಮ್ಮದು ರನ್ನಿಂಗ್ ರೇಸಾ ಸರ್?
ಇಲ್ಲ ಇಲ್ಲ ಇಲ್ಲ, ನನ್ನ ವೈಫು ಮತ್ತು ಅವ್ರ ತಂಗಿದು ಒಂದೇ ಮಂಟಪದಲ್ಲಿ ಮದುವೆ ಆಗಿದ್ದು.
ಹೌದಾ? ಹೌದಾ? ಓ, buy one get one.
ನಾವು ಸಿನಿಮಾಗಳಲ್ಲಿ ಮಾತ್ರ ನೋಡ್ತೀವಿ ಯೂಶ್ವಲಿ.
ಹಾಂ,
ಇಲ್ಲ, ನಾನಿಬ್ರನ್ನ ಮದುವೆ ಆಗಲಿಲ್ಲ, ಅವ್ರದ್ದು ಅವ್ರದ್ದಾಯ್ತು, ನಂದಾಯ್ತು.
ಅಲ್ಲ ಗೊತ್ತೇ
Buy one get one.
ಅಲ್ಲ ಸಾರ್, ಮಂಟಪ ಸರ್ ನಾನು ಕೇಳಿದ್ದು.
ಇವ್ರಿಗೆ ನಮ್ಮ ಅತ್ತೆ ಮಾವ್ರಿಗೆ ಬೈ ಒನ್ ಗೆಟ್ ಒನ್, ನನಗಲ್ಲ.
ಹ್ಞೂ, ಅಂದರೆ ಒಂದೇ ಖರ್ಚಲ್ಲಿ ಎರಡು ಮದುವೆ ಮಾಡಿದ್ದಾರೆ.
ಹಾಂ, ಮದುವೆ ಹಂಗಾಗಿದೆ, ಆಮೇಲೆ ಖರ್ಚುಗಳು ಮಾಡ್ಸಿರ್ತೀವಲ್ಲ, ಬಿಡಲ್ಲ ನಾವು.
<laughs>